ಪ್ರಶಾಂತಣ್ಣ, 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 ಹಿಂದೆ ಪ್ರಶಾಂತಣ್ಣ.
ಸರ್, ಹೇಳಿ ಸರ್.
ಪ್ರಶಾಂತಣ್ಣ, ಹಿಂದೆ ಹೇಳ್ಕೊಡ್ರಿ.
Yes sir.
ಪ್ರಶಾಂತಣ್ಣ.
ನಾನು ಮೂಲತಃ ಬಂದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ನಾಗರ ಅಂತ ಬಿಟ್ಟೇಳಿ. ನನ್ನ ಒಂದು ಬೇಸಿಕ್ ಡಿಗ್ರಿ, ನಾನು ಮೂಲತಃ ಪ್ರಾಥಮಿಕ ಶಿಕ್ಷಣವನ್ನು ನಾಗರದಲ್ಲೇ ಮುಗಿಸಿದೆ. ತದನಂತರ ನನ್ನ ಮಾಧ್ಯಮಿಕ ಶಿಕ್ಷಣವನ್ನು ಜವಾಹರ್ ನವೋದಯ ವಿದ್ಯಾಲಯ ಆಲ್ಮಟ್ಟಿಯಲ್ಲಿ ಮುಗಿಸಿ, ತದನಂತರ ನಾನು ವೆಟರ್ನರಿ ಡಾಕ್ಟರ್
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಬೇಸಿಕಲಿ ಪಶು ವೈದ್ಯಾಧಿಕಾರಿಯಾಗಿ 1999ರಿಂದ 2004ರವರೆಗೆ ಬೀದರ್ ಪಶುವೈದ್ಯ ಕಾಲೇಜಿನಲ್ಲಿ ನನ್ನ ವ್ಯಾಸಂಗವನ್ನು ಮುಗಿಸಿರ್ತೇನೆ. ತದನಂತರ ನಾನು ಹೆಚ್ಚಿನ ವ್ಯಾಸಂಗಕ್ಕಾಗಿ MVSc, Master of Veterinary ಸೈನ್ಸನ್ನು ಕೂಡ ಅಲ್ಲಿ ಬೀದರಲ್ಲೇ ಮುಗಿಸಿದೆ. ಆನಂತರ 2008ರಲ್ಲಿ DSP ಆಗಿ ಸೆಲೆಕ್ಟ್ ಆಗಿದೆ. ಸೊ DSP ಆಗಿ ಸೆಲೆಕ್ಟ್ ಆಗಿ ನಾನು ಈ ಮುಂಚೆ ಕೂಡ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ನನ್ನ ಪ್ರಥಮ ಪೋಸ್ಟಿಂಗನ್ನು ನಾನು ಕರ್ತವ್ಯ ನಿರ್ವಹಿಸುತ್ತೇನೆ. ತದನಂತರ ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ತದನಂತರ ಪದೋನ್ನತಿ ಹೊಂದಿ ಬೆಂಗಳೂರಿನಲ್ಲಿ DCP intelligence ಆಗಿ ಒಂದು 5 ತಿಂಗಳ ಕೆಲಸ ನಿರ್ವಹಿಸಿದ ನಂತರ ಕಾನೂನು ಸುವ್ಯವಸ್ಥೆ DCP ಆಗಿ ಮೈಸೂರಿಗೆ ಹೋಗಿದ್ದೆ. ಮೈಸೂರಿನಲ್ಲಿ ಸುಮಾರು 2.5 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ SP anti corruption bureau ಆಗಿ ಒಂದೂವರೆ ವರ್ಷ ಇದ್ದೆ. ತದನಂತರ ನಾನು ಶಿವಮೊಗ್ಗ ಜಿಲ್ಲೆ ಅಡಿಷನಲ್ SP ಆಗಿ ಸುಮಾರು 3 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ, IPS confirmation ಆದ ನಂತರ ಮೈಸೂರಿನ ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಅಲ್ಲಿದ್ದೆ. ತದನಂತರ ಬೆಳಗಾಂ DCP law and order ಆಗಿ 2023ರಲ್ಲಿ ಜನವರಿಯಲ್ಲಿ ಕರ್ತವ್ಯ ನಿರ್ವಹಿಸಿ, ತದನಂತರ ಸೆಪ್ಟೆಂಬರ್ 2023ರಿಂದ DCP central ಆಗಿ ಕರ್ತವ್ಯ ನಿರ್ವಹಿಸಿ, ಈ ಹಿಂದೆ ಇದಕ್ಕಿಂತ ಮುಂಚೆ ನಾನು SP intelligence ಆಗಿ ಕರ್ತವ್ಯ ನಿರ್ವಹಿಸ್ತಿದ್ದೆ ಬೆಂಗಳೂರಲ್ಲಿ. ಈಗ ಸರ್ಕಾರ ವರ್ಗಾವಣೆಗೊಳಿಸಿದ್ರಿಂದ ಇವತ್ತಿನ ದಿನ ಇಲ್ಲಿ ಚಾರ್ಜ್ ತಗೊಂಡಿದ್ದೀನಿ.
ಸರ್, ಹಿಂದೆ ದುರ್ಗದಲ್ಲಿದ್ದಾಗ ರೆಡ್ ಸ್ಯಾಂಡಲ್ ಸ್ಮಗ್ಲಿಂಗಲ್ಲಿ ನಿಮ್ಮ ಪಾತ್ರ ಪ್ರಮುಖ ಆಯ್ತು ಸರ್. ಅದೇ ಥರ ಈಗ ಸ್ಮಗ್ಲಿಂಗ್ಸ್ ಗೂಡ್ಸು ನ್ಯಾಷನಲ್ ಹೈವೇ 2 ಬರುತ್ತೆ ದಾವಣಗೆರೆಯಲ್ಲಿ. ಯಾವ ರೀತಿ ನಿಮ್ಮದು ಇಂಟೆಲಿಜೆನ್ಸಿ ಇದರಲ್ಲಿ?
ರೆಡ್ ಸ್ಯಾಂಡಲ್ವುಡ್ ಇರ್ಬೋದು ಅಥವಾ ಇನ್ನಿತರೆ ಇತರೆ ಕಾನೂನು ಬಾಹಿರ ಚಟುವಟಿಕೆ ಆಗಿರ್ತಕ್ಕಂಥ ಅಕ್ರಮ ಮರಳಿರ್ಬೋದು, ಅದರ ಜೊತೆಗೆ ಸ್ಮಗ್ಲಿಂಗ್ ಇರ್ಬೋದು, ಯಾವ ಥರದ ಸ್ಮಗ್ಲಿಂಗ್, ಯಾವುದೇ ಥರದ ಸ್ಮಗ್ಲಿಂಗ್ ಇದ್ರೂ ಸಹಿತ ಮತ್ತೆ ಯಾವ ರೀತಿ ಮುಂಚೆ ಕೂಡ ದಾವಣಗೆರೆ ಜಿಲ್ಲಾ ಪೊಲೀಸರು ಬಹಳ ಚಾಕಚಕ್ಯತೆಯಿಂದ, ಬಹಳ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಿಸುತ್ತಾರೆ. ಅದೇ ಕರ್ತವ್ಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಹೆಚ್ಚಿನದಾಗಿ ಸೂಕ್ತ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳುವಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗ್ತಕ್ಕಂಥ ಹೇಳಿ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ವಿಶ್ವಾಸವನ್ನು ಮೂಡಿಸಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ದಾವಣಗೆರೆಯಲ್ಲಿ ಕೆಲವು ಪಾಲಿಟಿಷಿಯನ್ಸು ಡಿಪಾರ್ಟ್ಮೆಂಟಲ್ಲಿ ಇಂಟರ್ಫಿಯರೆನ್ಸ್ ಇರುತ್ತೆ ಸರ್. ಆ ರೀತಿ ಎಲ್ಲ ಬಂದರೆ ಯಾವ ರೀತಿ ನೀವು ಕ್ರಮ ತಗೊತೀರಿ, ಆ್ಯಕ್ಷನ್?
ಕಾನೂನು ಎಲ್ಲರಿಗೆ ಒಂದೇ. ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳು ಬಂದಾಗ ಎಲ್ಲರೂ ಕಾನೂನಿಗೆ ತಲೆಬಾಗಬೇಕಾಗುತ್ತೆ. ಕಾನೂನನ್ನು ಹೊರತಾಗಿ ನಾವು ಯಾವುದೇ ರೀತಿಯ ಇದಕ್ಕೆ ಈಲ್ಡಾಗೋದಿಲ್ಲ. ಖಂಡಿತವಾಗಲೂ ಅವರ ಸಲಹೆ ಸೂಚನೆಗಳು ನೋಡ್ಕೊಂಡ್ಬಿಟ್ಟು ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ, ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಸಲಹೆ ಸೂಚನೆ ಎಲ್ಲ ಕಡೆ ತೆಗೆದುಕೊಳ್ತೇವೆ. ಸಾರ್ವಜನಿಕರು ತೆಗೆದುಕೊಳ್ತೇವೆ, ಅದ್ರ ಜೊತೆಗೆ ಸಾರ್ವಜನಿಕರ ಜೊತೆಗೆ ಎಲ್ಲ ರಾಜಕೀಯ ಜನಪ್ರತಿನಿಧಿಗಳನ್ನು ಕೂಡ ತೆಗೆದುಕೊಳ್ತೇವೆ. ಆದರೆ ಕೊನೆಯದಾಗಿ ಕಾನೂನಿನ ಎತ್ತಿರ್ತಕ್ಕಂಥ ಕರ್ತವ್ಯವನ್ನು ಮಾಡ್ತೇವೆ ಅಂತ ಈ ಮೂಲಕ ತಿಳಿಸ್ತೇನೆ.
ಇತ್ತೀಚೆಗೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಇಶ್ಯೂ ಆಯಿತು. ಸೊ ಅದ್ರ ಬಗ್ಗೆ ತಮ್ಮ
ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೆ ತಮ್ಮ ಮಾಧ್ಯಮ ಮುಖಾಂತರ ನೋಡಿದ್ದೆ. ಈ ಹಿಂದೆ ಹಲ್ಲೆಗೆ ಸಂಬಂಧಪಟ್ಟಂತೆ ಪ್ರಕರಣಗಳು ಕೂಡ ದಾಖಲಾಗಿ ಆರೋಪಿಗಳನ್ನು ಕೂಡ ದಸ್ತಗಿರಿ ಮಾಡೋಂಥ ನಾನು ತಮ್ಮಿಂದ ತಿಳ್ಕೊಂಡ್ಪಟ್ಟಿದ್ದೆ. ಮುಂದಿನ ದಿನಗಳಲ್ಲಿ ತನಿಖೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಲೋಪದೋಷ ಆಗದ ಹಾಗೆ ಯಾರು, ಯಾಕಂದರೆ ಸಾರ್ವಜನಿಕರು ಪೊಲೀಸರ ಒಂದು ಏನು ಸಹಕಾರ ಭಾಳ ಇಂಪಾರ್ಟೆಂಟ್. ಈಗ ಪೊಲೀಸರ ಮೇಲೆ ಹಲ್ಲೆ ಒಂದು ಗಂಭೀರ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಹಂತದಲ್ಲಿದೆ ಅದನ್ನು ನಾವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನದಾಗಿ ತನಿಖೆಯನ್ನು ಕೈಗೊಂಡು ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡ್ತೇವೆ.